ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಜಯನಗರ ಫೋರ್ತ್ ಬ್ಲಾಕ್ನ ವಿನಾಯಕ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆ ದೇವಾಲಯಕ್ಕೆ ಸಂಬಂಧಪಟ್ಟ ಕೆಲವು ಅವ್ಯವಸ್ಥೆಗಳು, ಕೆಲವು ಬೇರೆ ಬೇರೆ ಅಧಿಕಾರಿಗಳು ಯಾವ ರೀತಿ ದೇವಾಲಯಗಳನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನುವಂಥದ್ದ ವಿಸ್ತೃತ ವರದಿಯನ್ನ ಆಡಿಯೋ ಮೂಲಕ ತಿಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀಮತಿ ಮಂಜುಳಾ ಅವರಿಗೆ ನೋಟಿಸ್ ಕೊಟ್ಟರು, ನಂತರ ಅಮಾನತ್ ಕೂಡ ಮಾಡಿದರು. ಅದೇ ಸಂದರ್ಭದಲ್ಲಿ ಶ್ರೀಮತಿ ಮಂಜುಳಾ ಅವರು ಯಾವ ಯಾವ ಅಧಿಕಾರಿಗಳ ಹೆಸರು ಹೇಳಿದ್ರು, ಸೋಮೇಶ್ ಇರ್ಬೋದು, ಶಶಿಧರ್ ಇರ್ಬೋದು, ದಯಾನಂದ್ ಇರ್ಬೋದು, ಇಂಥ ವ್ಯಕ್ತಿಗಳ ಹೆಸರು ಹೇಳಿದ್ರು. ಅವರಿಗೂ ಕೂಡ ತಿಳುವಳಿಕೆ ಪತ್ರ ಕೊಟ್ಟರು, ಇದಕ್ಕೆ ಉತ್ತರ ಕೊಡಿ ಇಮ್ಮಿಡಿಯೇಟ್ ಆಗಿ ಅಂತೇಳಿ. ಈಗಾಗಲೇ ಒಂದು ತಿಂಗಳಿಗಿಂತ ಹೆಚ್ಚು ದಿನಗಳಾಯ್ತು, ಇವತ್ತಿಗೂ ಕೂಡ ಉತ್ತರ ಕೊಟ್ಟಿಲ್ಲ. ಅಂದ್ರೆ ತಿಳುವಳಿಕೆ ಪತ್ರ ಕೊಟ್ಟರು, ಮಾನ್ಯ ಆಯುಕ್ತರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡಿದ್ದಾರೆ. ಅರ್ಥಾತ್ ಈ ಆಪಾದಿತ ಅಧಿಕಾರಿಗಳೇನಿದ್ದಾರೆ, ಇವರು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ದಿದ್ರೆ ಇಷ್ಟು ದೊಡ್ಡ ಇಶ್ಯೂ ನಾನು ಉತ್ತರ ಕೊಡಬೇಕು ತುರ್ತಾಗಿ ಅಂತೇಳಿ ಪ್ರಾಮಾಣಿಕವಾಗಿ ಕೊಡ್ತಿದ್ರು. ಇಲ್ಲಿ ಏನೋ ಅವ್ಯವಸ್ಥೆ ಆಗಿದೆ, ಇಲ್ಲಿ ಮುಜುಗರ ತರುವಂತ ಏನೋ ಕೆಲಸ ಮಾಡಿದ್ದಾರೆ, ಹಾಗಾಗಿ ಒಂದು ತಿಂಗಳಾದ್ರೂ ಅದಕ್ಕೆ ಉತ್ತರ ಕೊಡದೆ ತಪ್ಪಿಸ್ಕೊಂಡು ತಿರುಗ್ತಿದ್ದಾರೆ ಅಂತ ಸಹಜವಾಗಿ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ದಯವಿಟ್ಟು ಮಾನ್ಯ ಆಯುಕ್ತರು ಇವರ ವರದಿಯನ್ನು ತಗೊಂಡು ಈ 8-10 ಜನ ಕೇಂದ್ರ ಕಚೇರಿಯಲ್ಲಿ ಇಲಾಖೆಗೆ ಮುಜುಗರ ಮಾಡುವಂತ ಅಧಿಕಾರಿಗಳೇನಿದ್ದಾರೆ ಅವರನ್ನ ಫಸ್ಟ್ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ, ಇಲ್ಲದಿದ್ರೆ ಇನ್ನೂ ಸಾಕಷ್ಟು ಅವ್ಯವಸ್ಥೆಗಳು ಮಾಡಿರ್ತಾರೆ ಅಂತ ಅನ್ಸುತ್ತೆ. ದಯವಿಟ್ಟು ಮಾನ್ಯ ಆಯುಕ್ತರು ಇವರೆಲ್ಲ ಫಸ್ಟು ಬೇರೆ ಬೇರೆ ಇಲಾಖೆಗೆ ಕಳಿಸಿ, ಬೇರೆ ಬೇರೆ ದೇವಾಲಯಗಳಿಗೆ ಕಳಿಸಿ. ಒಂದೇ ಕಡೆ 10 ವರ್ಷ, 15 ವರ್ಷ, 20 ವರ್ಷ ಒಂದೇ ಕಡೆ ಇರೋದ್ರಲ್ಲಿ ಅರ್ಥನೇ ಇಲ್ಲ. ಸಾಕಷ್ಟು ಅವ್ಯವಸ್ಥೆ ಆಗ್ತಿದೆ. ದಯವಿಟ್ಟು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಕಾಗಿದೆ.